ನಾರ್ಮಲಿ ನೀವು ನಿಮ್ಮ ಹೆಲ್ದಿ ಲೈಫ್ ಸ್ಟೈಲ್ಗಿರ್ಬೋದು, ಇಲ್ಲ ತೂಕ ಹೆಚ್ಚಿಸಲಿಕ್ಕೆ, ಇಲ್ಲ ತೂಕವನ್ನು ಕಡಿಮೆ ಮಾಡಲಿಕ್ಕೆ ಇರ್ಬೋದು, ಸಮ್ ಕೈಂಡ್ ಆಫ್ ಡಯೆಟನ್ನು ಫಾಲೋ ಮಾಡ್ತೀರಿ. ಸೊ ಎಲ್ಲರೂ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಪ್ರತಿದಿನ ರಾತ್ರಿ ಮಲಗುವಾಗ ಡಿಸೈಡ್ ಮಾಡ್ತೇವೆ, ನಾಳೆಯಿಂದ ಫುಲ್ ಸ್ಟ್ರಿಕ್ಟ್ ಡಯೆಟ್. ಎಲ್ಲ ಡಯೆಟ್ ಇರಲಿ, ನೀವು ಯಾವುದೇ ಥರ ಡಯೆಟ್ ಫಾಲೋ ಮಾಡಿ, ಎಲ್ಲದರಲ್ಲೂ ಕಾಮನ್ ಏನಂತ ಹೇಳಿದರೆ ಜಂಕ್ ಫುಡನ್ನು ತಿನ್ನಬಾರ್ದು ಅಂತೇಳಿ. ಹಾಗೆ ನಾವು ಪ್ಲ್ಯಾನ್ ಮಾಡ್ತೇವೆ, ನೈಟ್ ಮಲಗಿ ಬೆಳಿಗ್ಗೆ ಏಳುವಾಗ ಸಹ ಡಯೆಟ್ನ ಪ್ಲ್ಯಾನಿಂಗ್ ಕಂಟಿನ್ಯೂ ಇರ್ತದೆ. ಕಷ್ಟಪಟ್ಟು ಮಧ್ಯಾಹ್ನ ಸಹ ಏನೋ ಒಂದು ಹೆಲ್ದಿ ಎಲ್ಲ ತಿಂದು ಕಂಟಿನ್ಯೂ ಮಾಡ್ತೇವೆ. But at the end evening ಯಾರಾದರೂ ರೋಡ್ ಸೈಡಲ್ಲಿ ಇಲ್ಲ ರೆಸ್ಟೋರೆಂಟಲ್ಲಿ ಏನಾದರೂ ಒಂದು ಜಂಕ್ ಫುಡ್ಡನ್ನು, ನಮ್ಮ ಮನಸ್ಸಿನಲ್ಲಿ ಡಯೆಟ್ನ ಕಾನ್ಸೆಪ್ಟೇ ಹೋಗಿಬಿಡ್ತದೆ. ನಾವು ಆ್ಯಕ್ಚುಯಲ್ ನಾರ್ಮಲ್ ಡೇಸಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಂಕ್ ಫುಡ್ ತಿಂತಾ ಇದ್ದರೆ, ಎಟ್ the end ನಾವು ಉಂಟಲ್ಲ ಅವರನ್ನು ನೋಡಿ ಡಬಲ್ ಕ್ವಾಂಟಿಟಿಯಲ್ಲಿ ಜಂಕ್ ಫುಡ್ಡನ್ನು ತಿಂದಿರ್ತೇವೆ. ಸೊ ಆದ್ದರಿಂದ ನೆಕ್ಸ್ಟ್ ಟೈಮ್ ನೀವು ಏನಾದರೂ ಡಯೆಟನ್ನು ಫಾಲೋ ಮಾಡಬೇಕು, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು ಅಂತ ಇದ್ದರೆ, ಒಮ್ಮೆಲೆ ಅವಾಯ್ಡ್ ಮಾಡಲಿಕ್ಕೆ ಹೋಗಬೇಡಿ. ಏನು ಮಾಡಿ ಅಂದರೆ, ನಿಮ್ಮ ಹೆಲ್ದಿ ಲೈಫ್ ಫುಡ್ ಸಿಸ್ಟಮ್ ಏನು ಉಂಟಾ ಅದರಲ್ಲಿ ಜಸ್ಟ್ ಎಟ್ the end ನೀವು ಉಂಟಲ್ಲ ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ಆಫ್ ಜಂಕ್ ಫುಡ್ಡನ್ನು ಇನ್ಕ್ಲೂಡ್ ಮಾಡಿ. ಡೇ ಬೈ ಡೇ ಆ ಜಂಕ್ ಫುಡ್ನ ಕ್ವಾಂಟಿಟಿಯನ್ನು ಸ್ಮಾಲ್ ಸ್ಮಾಲ್ ಮಾಡ್ತಾ ಬನ್ನಿ. ಆಮೇಲೆ ಆಟೋಮೆಟಿಕ್ಕಾಗಿ ನಿಮ್ಮ ಡಯೆಟ್ ಏನುಂಟ ಅದು ಹೆಲ್ದಿ ಡಯೆಟಾಗಿ ಕನ್ವರ್ಟ್ ಆಗ್ತದೆ.